ಇಂದಿನಿಂದ ಪುತ್ತೂರು ನಗರಸಭಾ ವ್ಯಾಪ್ತಿಯ ಪ್ರಮುಖ ರಸ್ತೆಗಳು ಸೇರಿದಂತೆ ಎಲ್ಲಾ ರಸ್ತೆಗಳ ಮರುಡಾಮರೀಕರಣ ಮತ್ತು ತೇಪೆ ಕಾರ್ಯ ಆರಂಭವಾಗಲಿದೆ ಎಂದು ಶಾಸಕ ಅಶೋಕ್ ರೈ ತಿಳಿಸಿದರು. ಈ ಬಾರಿ ವಿಪರೀತ ಮಳೆ ಇರುವಂತಹ ಕಾರಣ ರಸ್ತೆಗಳು ಸಂಪೂರ್ಣ ಜಖಂಗೊಂಡಿದ್ದು, ಮಾತ್ರವಲ್ಲದೆ ಹೊಂಡಗುಂಡಿಗಳಿಂದ ತುಂಬಿದೆ. ಮಳೆ ನಿಂತ ಬಳಿಕ ಕಾಮಗಾರಿ ಪ್ರಾರಂಭ ಮಾಡಬೇಕಾದ ಅನಿವಾರ್ಯತೆ ಮತ್ತು ಡಾಮರು ಉತ್ಪನ್ನಗಳ ಉತ್ಪಾದನೆ ಕಳೆದ ವಾರ ಪ್ರಾರಂಭ ಮಾಡಿರುವ ಕಾರಣ ಮರುಡಾಮರೀಕರಣ ವಿಳಂಬವಾಗಿತ್ತು. ಇಂದಿನಿಂದ ಕಾಮಗಾರಿ ಪ್ರಾರಂಭಗೊಂಡು ಶೀಘ್ರದಲ್ಲೇ ಎಲ್ಲಾ ನಾದುರಸ್ತಿಯಲ್ಲಿರುವಂತಹ ರಸ್ತೆಗಳ ದುರಸ್ತಿ ಕಾರ್ಯ ಪೂರ್ಣಗೊಳ್ಳಲಿದೆ. ಅದೇ ರೀತಿ ಈ ಹಿಂದೆ ಶಂಕುಸ್ಥಾಪನೆಗೊಂಡ ಎಲ್ಲಾ ಕಾಮಗಾರಿಗಳು 2 ತಿಂಗಳೊಳಗೆ ಸಂಪೂರ್ಣಗೊಳ್ಳಲಿದೆ ಎಂದು ಶಾಸಕರು ತಿಳಿಸಿದರು.
ಅದರಿಂದ ಕೂಡಲೇ ಸೋಮವಾರದಿಂದ ನಂತರ ನಗರದ ಎಲ್ಲ ರಸ್ತೆಗಳನ್ನು ಕೂಡ ದುರಸ್ತಿ ಮಾಡಲಿಕ್ಕೆ ಆಗ್ತದೆ. ಮರು ಡಾಮರೀಕರಣ ಮತ್ತು ಪ್ಯಾಚ್ ವರ್ಕ್ ಮಾಡುವಂಥ ಕೆಲಸವನ್ನು ಆರಂಭ ಮಾಡ್ತೇವೆ. ಕೋರ್ಟ್ ರೋಡ್ನಲ್ಲಿರುವಂಥ ರಸ್ತೆ ಈ ಹಿಂದೆ ಒಂದು ಕೋಟ್ ಡಾಮರೀಕರಣ ಆಗಿತ್ತು, ಅದು ಕ್ವಾಲಿಟಿ ಸರಿಯಾಗಲಿಲ್ಲ. ಅದಕ್ಕೆ ಅದರ ಅಧಿಕಾರಿಗಳ ಹತ್ರ ಮಾತಾಡಿ ಮತ್ತು ಕಾಂಟ್ರಾಕ್ಟರ್ ಹತ್ರ ಮಾತಾಡಿ ಅದಕ್ಕೆ ಮರು ಡಾಮರೀಕರಣ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ನಗರದ ಹೊರಗಡೆ ಇರುವಂಥ ರಸ್ತೆಗಳು, PWD ರಸ್ತೆಗಳು ಏನಿದೆ ಅದರ ಎಲ್ಲ ಪ್ಯಾಚ್ ವರ್ಕ್ಗಳು ಈಗಲೇ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ವರ್ಷ ಹೆಚ್ಚು ಮಳೆ ಇದ್ದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಕಡೆಯಲ್ಲಿ ರಸ್ತೆ ಮಳೆ ಹಾನಿಗಾಗಿದೆ. ಮಳೆ ಹಾನಿಗಾಗಿ ಕೂಡ ಒಂದು 3 ಕೋಟಿ ರೂಪಾಯಿಯನ್ನು ಸರ್ಕಾರದಿಂದ ಈಗಲೇ ಕೇಳಿದೆ. ಎಲ್ಲ ರಸ್ತೆಗಳನ್ನು ಮುಂದಿನ ದಿವಸಗಳಲ್ಲಿ ಸಂಚಾರಕ್ಕೆ ಯೋಗ್ಯವಾಗಿರುವ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ 2 ದಿವಸದಲ್ಲಿ ಆರಂಭ ಆಗ್ತದೆ. ಈ ಹಿಂದೆ ನಾವು ಶಿಲಾನ್ಯಾಸ ಮಾಡಿದಂಥ ಎಲ್ಲ ಕಾಮಗಾರಿಗಳು ಕೂಡ ಈಗ ಆರಂಭ ಆಗಿದೆ. ಮುಂದಿನ 2 ತಿಂಗಳಲ್ಲಿ ನಗರಸಭೆಯ ಒಳಗಡೆ 2 ಕೋಟಿ ರೂಪಾಯಿಯ ಕಾಮಗಾರಿಗಳು, ಎಲ್ಲ ಕಾಮಗಾರಿಗಳು ಮುಂದಿನ ದಿವಸಗಳಲ್ಲಿ ಆರಂಭ ಆಗ್ತದೆ.